ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಈ ವಿಡಿಯೋನ ಹಂಚ್ಕೊಳ್ಳಿ. ಸೊ ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹಾಗೆ ಯಾರೆಲ್ಲ ಹತ್ರ BPL ration card ಇದೆ ಅವರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಡ್ತಾ ಇದ್ದಾರೆ. ಇನ್ ಮುಂದೆ 2000 ಹಣದ ಜೊತೆಗೆ ಯಾರ ಹತ್ರ ಎಲ್ಲ ರೇಷನ್ ಕಾರ್ಡ್ ಇದೆ ಅವರಿಗೆ 5 ವಸ್ತುಗಳ ಸಾಮಗ್ರಿಗಳು ಕೂಡ ಸಿಗ್ತಾ ಇದೆ ನ್ಯಾಯಬೆಲೆ ಅಂಗಡಿಗಳಿಂದ. ಸೊ ಏನೇನು ವಸ್ತುಗಳು ಸಿಗ್ತಾ ಇದೆ, ಹಾಗೆ ಏನೇನು ನಿಮಗೆ ದೊರೆಯುತ್ತೆ, ಹಾಗೆ ಯಾವಾಗಿಂದ ತಗೋಬೇಕು, ಹಾಗೆ BPL ration card ಇದ್ದವರಿಗೆ ಏನದು ಬಂಪರ್ ಆಫರ್ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ದಯವಿಟ್ಟು ಹೋಗಿ ಫಾಲೋ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡೋಣ. ಮೊದಲನೇದಾಗಿ ಹೇಳಬೇಕು ಅಂದ್ರೆ ಗೃಹಲಕ್ಷ್ಮಿ ಯೋಜನೆ, ಇದು ಬಹಳ ದೊಡ್ಡ ಯೋಜನೆ. ಈಗಾಗಲೇ 21, 22 ಕಂತಿನ ಹಣವನ್ನ ಬಿಡುಗಡೆ ಮಾಡಿದರೆ ರಾಜ್ಯಾದ್ಯಂತ ಎಲ್ಲರ ಖಾತೆಗೂ ಹಣ ಜಮಾ ಆಗಿದೆ. ಅದೇ ರೀತಿಯಾಗಿ 23ನೇ ಕಂತಿನ ಹಣವನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಸೊ ಯಾವ ಯಾವ ಮಹಿಳೆಯರ ಖಾತೆಗೆ ಹಣ ಬಂದಿದೆ, ದಯವಿಟ್ಟು ಬಂದಿದೆ ಅಂತ ಕಮೆಂಟ್ ಮಾಡಿ, ಬರ್ದೇ ಇದ್ದವರು ಬಂದಿಲ್ಲ ಅಂತ ಕಮೆಂಟ್ ಮಾಡಿ. ಈಗಾಗಲೇ 22 ಕಂತಿನ ಹಣ ರಾಜ್ಯ ಸರ್ಕಾರದ ಕಡೆಯಿಂದ ಬಿಡುಗಡೆ ಆಗಿದೆ ಅಂತಾನೆ ಹೇಳ್ಬೋದು. ಇದು ಮಹಿಳೆಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಅದನ್ನ ಹೊರತುಪಡಿಸಿದ್ರೆ ಈಗ BPL ration card ಇರುವಂತಹ ಮಹಿಳೆಯರಿಗೆ ರಾಜ್ಯ ಸರ್ಕಾರದಿಂದ ಒಂದು ಬಂಪರ್ ಆಫರ್ ಅನ್ನ ಕೊಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಪ್ರತಿಯೊಬ್ಬರ ಹತ್ರ ಕೂಡ BPL ration card ಇರೋರೇ ಹೆಚ್ಚಿದ್ದಾರೆ ಅಂತಾನೆ ಹೇಳ್ಬೋದು APL ration ಕಾರ್ಡ್ಗೆ ಕಂಪೇರ್ ಮಾಡಿದ್ರೆ. ಸೊ ಈ BPL ration card ಇರುವಂತ 1,20,000ಕ್ಕಿಂತ ವರ್ಷದ ಆದಾಯ ಕಮ್ಮಿ ಇದ್ದವರಿಗೆ BPL ration card ಅನ್ನ ಕೊಟ್ಟಿರ್ತಾರೆ. ಅದರಲ್ಲೂ ಕೂಡ ಈಗ 8 ಲಕ್ಷಕ್ಕೂ ಹೆಚ್ಚು BPL ration ಕಾರ್ಡ್ಗಳು ಕ್ಯಾನ್ಸಲ್ ಆಗಿದೆ ಅಂತಾನೆ ಹೇಳ್ಬೋದು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ ಏನಂತ ಅಂದ್ರೆ, ಸೊ ಯಾರ ಮನೆಯಲ್ಲಿ ಟ್ಯಾಕ್ಸ್ ಪೇಯರ್ ಆಗಿರ್ತಾರೋ ಅಥವಾ GST file ಮಾಡಿರ್ತಾರೋ, ಹಾಗೇನೆ ಸೊ ನಿಮ್ಮ ಮನೆಯಲ್ಲಿರುವಂತಹ ಸುತ್ತಮುತ್ತಲಿನ ಎಲ್ಲಾ ರೀತಿಯ ಚೆಕ್ ಮಾಡಿ ಅವರ ಆದಾಯವನ್ನ ಜಾಸ್ತಿ ಇದ್ದವರ BPL ration card ಅನ್ನ ರಾಜ್ಯ ಸರ್ಕಾರ ಕ್ಯಾನ್ಸಲ್ ಮಾಡಿದೆ ಅಂತಾನೆ ಹೇಳ್ಬೋದು. IT return file ಮಾಡ್ತಾ ಇದ್ದವರಿಗಂತೂ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದಿಲ್ಲ. ಅದರ ಜೊತೆಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ಪ್ರಕಾರ BPL ration card ಕೂಡ ಕ್ಯಾನ್ಸಲ್ ಆಗಿದೆ. ಇದು ಬಹಳ ಮುಖ್ಯವಾದ ಮಾಹಿತಿ. ಅದರ ಜೊತೆಗೆ ನಿಮ್ಗೆ ಗೊತ್ತಿದೆ, ಈಗ ನ್ಯಾಯಬೆಲೆ ಅಂಗಡಿಯಲ್ಲಿ ಪ್ರತಿ ತಿಂಗಳು ಒಬ್ಬರಿಗೆ 10 kg ಅಕ್ಕಿ ತನಕ ಕೊಡ್ತಾ ಇದ್ರು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ನಿಮ್ಮ ಹತ್ತಿರದಲ್ಲಿರುವಂತಹ ನ್ಯಾಯಬೆಲೆ ಅಂಗಡಿಗಳಲ್ಲಿ ಕೊಡ್ತಾ ಇದ್ರು. ಈಗ 10 kg ಅಕ್ಕಿಯ ಬದಲು ಏನು ಅಂದ್ರೆ ಬೇಳೆ ಕಾಳುಗಳನ್ನ ಕೊಡ್ಲಿಕ್ಕೆ ರಾಜ್ಯ ಸರ್ಕಾರ ತೀರ್ಮಾನವನ್ನ ಮಾಡಿದೆ.
ಈಗ ಬೇಳೆಕಾಳು ಅಂದ್ರೆ ಏನ್ ಕೊಡ್ಬೋದು? ಸಕ್ಕರೆಯನ್ನು ಕೂಡ ಕೊಡ್ಬೋದು. ಅದು ಬೇಳೆಕಾಳು ಅಂತ ಕೇಳ್ಬೋದು. ಸಕ್ಕರೆ, ರಾಗಿ, ಹಾಗೇನೆ ನಿಮ್ಗೆ ಎಣ್ಣೆ, ಜೊತೆಗೆ ಸೋಪು, ಸೋಪಿನ ಪುಡಿ, ಈ ರೀತಿಯಾಗಿ 5 ವಸ್ತುಗಳನ್ನ ಅಡುಗೆಗೆ ಯೂಸ್ ಮಾಡುವಂತ ಎಣ್ಣೆಯನ್ನ ಸಹ ಕೊಡ್ತಾ ಇದ್ದಾರೆ. ಇದು ಯಾವ ರೀತಿಯಾಗಿ ಕೊಡ್ತಾರೆ ಅಂದ್ರೆ, ನಿಮ್ಗೆ ಇಲ್ಲಿ ಅಕ್ಕಿ ಸಕ್ಕರೆ ತಗೊಂಡ್ರೆ ಅಕ್ಕಿಯನ್ನ ಸಕ್ಕರೆ ತಗೊಂಡ್ರೆ ನಿಮ್ಗೆ ಯಾವುದೇ ರೀತಿಯಾಗಿ ರಾಗಿ ಸಿಗಲ್ಲ, ರಾಗಿ ತಗೊಂಡ್ರೆ ಸಕ್ಕರೆ ಸಿಗಲ್ಲ. ಈ ತರ ಲಾಸ್ಟ್ ಮಂತ್ ಹೇಳಿದ್ರು, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಯಾರೆಲ್ಲ ನ್ಯಾಯಬೆಲೆ ಅಂಗಡಿ ಹೋಗಿ ಪರ್ಚೇಸ್ ಮಾಡಿದೀರಾ ಅವ್ರಿಗೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. ಈಗ ಒಟ್ಟಾರೆಯಾಗಿ 5 ವಸ್ತುಗಳನ್ನ ರಾಜ್ಯ ಸರ್ಕಾರ ಕೊಡ್ಲಿಕ್ಕೆ ತೀರ್ಮಾನ ಮಾಡಿದೆ. ಯಾರೆಲ್ಲ ನ್ಯಾಯಬೆಲೆ ಅಂಗಡಿಯಲ್ಲಿ ಈ ತಿಂಗಳಿನ ನೀವು ಅಕ್ಕಿ ತಗೊಳಕ್ ಹೋಗ್ತಿರಲ್ವಾ ರೇಷನ್ನು, ಆವಾಗ ನಿಮ್ಗೆ ಸಿಗತ್ತೆ. ಏನಂತ ಅಂದ್ರೆ ಸಕ್ಕರೆ ಸಿಗತ್ತೆ, ಹಾಗೆ ರಾಗಿ ಕೂಡ ಕೊಡ್ತಾರೆ. 10 ಕೆಜಿ ಅಕ್ಕಿಯ ಬದಲು 5 ದಿನಸಿ ಸಾಮಗ್ರಿಗಳನ್ನ ಕೊಡ್ತಾ ಇದ್ದಾರೆ. ಜೊತೆಗೆ ಎಣ್ಣೆ, ಅಡಿಗೆಗೆ ಯೂಸ್ ಮಾಡುವಂತ ಎಣ್ಣೆ, ಹಾಗೆ ಬೇಳೆಕಾಳುಗಳು, ಜೊತೆಗೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಸೋಪು, ಈ ರೀತಿಯಾಗಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಬೇಳೆಕಾಳು ಅಂದ್ರೆ ಎಲ್ಲಾ ರೀತಿಯ ಬೇಳೆಕಾಳನ್ನು ಕೊಡಲ್ಲ, ಇಷ್ಟು ಪ್ರಮಾಣದಲ್ಲಿ ಇಷ್ಟು ಕ್ವಾಂಟಿಟಿಯ ಬೇಳೆಕಾಳುಗಳು ಅಂತ ಇರುತ್ತೆ, ಅದನ್ನ ಮಾತ್ರ ಒದಗಿಸ್ತಾರೆ. ಇಷ್ಟು ರೀತಿಯಲ್ಲಿ ಕೊಡ್ತಾ ಇದ್ದಾರೆ. ಇದು ಒಂದು ಮಹಿಳೆಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ತುಂಬಾ ಜನಕ್ಕೆ ಅಕ್ಕಿ ನಮ್ಗೆ ಅಷ್ಟೊಂದು ಬೇಡ ಅಂತ ಅನ್ನೋರಿಗೆ ಅದು ಯೂಸ್ ಆಗತ್ತೆ. ಕೆಲವ್ರು ನಮ್ಗೆ ಅಕ್ಕಿ ಕೊಟ್ರೇನೆ ಒಳ್ಳೇದು ಅಂತ ಹೇಳೋರು ತುಂಬಾ ಜನ ಇದ್ದಾರೆ. ನಿಮ್ಮ ಪ್ರಕಾರ ಈ ಅಕ್ಕಿ ಕೊಟ್ರೆ ಒಳ್ಳೇದಾ ಅಥವಾ ದಿನಸಿ ಸಾಮಗ್ರಿಗಳನ್ನು ಕೊಟ್ರೆ ಒಳ್ಳೇದಾ ಅನ್ನೋದನ್ನ ಕಮೆಂಟ್ ಮಾಡಿ ಅಂತ ನಾನು ನಿಮ್ಮ ಮೂಲಕ ಕೇಳ್ಕೊಂತೀನಿ. ಇದೊಂದು ಬಹಳ ಮುಖ್ಯವಾದ ಅಪ್ಡೇಟು. ಇದು ಒಂದು ಮಹಿಳೆಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇನ್ನೊಂದು ಗುಡ್ ನ್ಯೂಸ್ ಏನು ಅಂತ ಕೇಳಿದರೆ, ಯಾರ ಹತ್ರ ಎಲ್ಲ BPL ration card ಇದೆ ಅವ್ರಿಗೆಲ್ಲರಿಗೂ ಕೂಡ ಉಚಿತ 2000 ಹಣ ದೊರೆಯುತ್ತೆ. ಹಾಗೇನೆ ಪ್ರತಿ ತಿಂಗಳು ನಿಮ್ಮ ಖಾತೆಗೆ ಜಮಾ ಆಗತ್ತೆ ಅಂತಾನೆ ಹೇಳ್ಬೋದು. ಸೊ ಇನ್ನೊಂದು ಹಣ ಬೇರೆಯವ್ರಿಗೆ ಬರಲ್ವಾ ಅಂದ್ರೆ, ಯಾರೆಲ್ಲ ಟ್ಯಾಕ್ಸ್ ಪೇಯರ್ ಆಗಿದೆ, ಅದು ಸರ್ಕಾರಕ್ಕೆ ಗೊತ್ತಾಗಿದೆ ವಿಚಾರ, ಅಂತವರಿಗೆ ಗೃಹಲಕ್ಷ್ಮಿ ಯೋಜನೆಯ ಏನು ಈ 2000 ಹಣ ಸಿಗೋದಿಲ್ಲ. ಈಗ ಟ್ಯಾಕ್ಸ್ ಪೇಯರ್ ಆಗಿರ್ತೀರಾ, ಮನೆಯಲ್ಲಿ ನಿಮ್ಗೆ ಗೊತ್ತಿರತ್ತೆ. ಸೊ ಆದ್ರೂ ಕೂಡ ನೀವು ಗೊತ್ತಿಲ್ದೇನೆ, ಸರ್ಕಾರಕ್ಕೆ ಗೊತ್ತಿಲ್ದಂಗೆ ಅರ್ಜಿಯನ್ನ ಯಾರೆಲ್ಲ ಹಾಕಿ ಈಗಾಗ್ಲೇ ಪಡ್ಕೊಂತಾ ಇರ್ತೀರಲ್ವಾ, ಅವ್ರಿಗೆ ಯಾರಿಗೂ ಹಣ ಸಿಗೋದಿಲ್ಲ ಅನ್ನೋದು ಕೂಡ ಸ್ಪಷ್ಟೀಕರಣವನ್ನ ಪಟ್ಟಿದ್ದಾರೆ. ಈ ಗೃಹಲಕ್ಷ್ಮಿ ಯೋಜನೆಯ 2000 ಹಣದ ಜೊತೆಗೆ BPL ration card ಇದ್ದವರಿಗೆ 5 ದಿನಸಿ ಸಾಮಗ್ರಿಗಳು ಕೂಡ ಫ್ರೀಯಾಗಿ ಸಿಗ್ತಿದೆ. ಇದೊಂದು ಬಹಳ ಉತ್ತಮವಾದ ಏನಂತ ಅಂದ್ರೆ ವಿಚಾರ ಅಂತಾನೆ ಹೇಳ್ಬೋದು. ಹಾಗೆ ಗೃಹಲಕ್ಷ್ಮಿ ಯೋಜನೆ 22 ಕಂತಿನ ಹಣವನ್ನ ರಾಜ್ಯ ಸರ್ಕಾರ ಈಗಾಗಲೇ ಬಿಡುಗಡೆ ಮಾಡಿದೆ. ಮಹಿಳೆಯರ ಖಾತೆಗೆ ಜಮಾ ಆಗಿದೆ. 23ನೇ ಕಂತಿನ ಹಣವು ಕೂಡ ರಾಜ್ಯ ಸರ್ಕಾರ ಬಿಡುಗಡೆ ಮಾಡ್ತಾ ಇದೆ. ಸೊ ನಿಮ್ಮ ಖಾತೆಗಳಿಗೆ ಹಣ ಜಮಾ ಬಂದಿದ್ರೆ ದಯವಿಟ್ಟು ಎಸ್ ಅಂತ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇದಿಷ್ಟು ಬಹಳ ಮುಖ್ಯಕರವಾದ ಅಪ್ಡೇಟು. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಫಾಲೋ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.